ರಾಜ್ಯ ಕಾಂಗ್ರೆಸ್ನಲ್ಲಿ ಕ್ಷಣ ಕ್ಷಣಕ್ಕೂ ಕುತೂಹಲ ಮೂಡಿಸ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಸುರ್ಜೇವಾಲಾ ಅವರು ಮಹತ್ವದ ಒಂದು ಸುದ್ದಿಗೋಷ್ಠಿಯನ್ನ ಕರೆದಿದ್ದಾರೆ. ಶಾಸಕರ ಅಸಮಾಧಾನ, ನಾಯಕತ್ವ ಬದಲಾವಣೆ ವಿಚಾರ ಒನ್ ಟು ಒನ್ ಮೀಟಿಂಗ್ನಲ್ಲಿ ಯಾರ್ಯಾರು ಏನ್ ಹೇಳಿದ್ರು, ನಿನ್ನೆ ಇವತ್ತು ಶಾಸಕರ ಸಮಸ್ಯೆಗಳನ್ನ ಕೇಳಿದ್ದಾರೆ ಸುದೀರ್ಘವಾಗಿ ಸುರ್ಜೇವಾಲಾ ಅವರು. ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಅನುದಾನ ತಾರತಮ್ಯ, ಸಚಿವರ ನಡೆ ಬಗ್ಗೆ ಸಾಲು ಸಾಲು ದೂರು ಹೋಗಿದೆ ಅವರಿಗೆ. ಸಭೆ ಬಳಿಕ ಸುದ್ದಿಗೋಷ್ಠಿಯನ್ನ ರಣದೀಪ್ ಸಿ- ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಅಂದ್ರೆ ಇನ್ನೊಂದು ಐದು ಹತ್ತು ನಿಮಿಷದಲ್ಲಿ ನಡೆಸ್ತಾರೆ. ತೀವ್ರ ಕುತೂಹಲಕ್ಕೆ ಕಾರಣವಾಗ್ತದೆ, ಏನ್ ತೀರ್ಮಾನ ತಗೊಳ್ತಾರೆ ಅನ್ನುವಂಥದ್ದು. ಯಾಕಂದ್ರೆ ಸಿಎಂ ಬದಲಾವಣೆ ಆಗುತ್ತಾ ಮತ್ತೊಂದ ಮಗದೊಂದ, ಅದು ಅದೆಲ್ಲದಕ್ಕಿಂತ ಹೆಚ್ಚಾಗಿ ಶಾಸಕರುಗಳಿಗೆ ಮಾತ್ರ ಸಿಕ್ಕಾಪಟ್ಟೆ ಕೋಪ ಇದೆ ಮಿನಿಸ್ಟರ್ಗಳ ಮೇಲೆ. ಒಂದ್ ರೂಪಾಯಿಂದ ಕೆಲಸ ಆಗ್ತಾ ಇಲ್ಲ ಅವ್ರ ಕಡೆಯಿಂದ, ಸುಮ್ನೆ ಬರ್ತಾರೆ ಕೂತು ಈ ಬೆಂಚ್ ಕಾಯಿಸ್ ಹೋಗೋದು ಅಂತಾರಲ್ಲ, ಹಂಗ ಮಾಡಿ ಹೋಗ್ತಾ ಇದ್ದಾರೆ. ಒಂದ್ ರೂಪಾಯಿಂದ ಉಪಯೋಗ ಇಲ್ಲ. ಹೇಳ್ಕೊಳಕ್ಕೆ ನಮ್ಮ ರಾಜ್ಯದಲ್ಲಿ ನಮ್ಮದೇ ಪಕ್ಷ ಅಧಿಕಾರದಲ್ಲಿದೆ, ನಾವು ಶಾಸಕರುಗಳು ಸಚಿವರುಗಳು ನಮ್ಮ ಕಡೆ ಕ್ಯಾರೇ ಅಂತ ಇಲ್ಲ ಅನ್ನುವಂತಹ ಆರೋಪ ಬಹಳ ಇದೆ. ಯಾರ್ಯಾರು ಏನೇನ್ ಕಂಪ್ಲೇಂಟ್ ಒಂದ್ ರೀತಿ ಚಾರ್ಜ್ ಶೀಟ್ನೇ ರೆಡಿಗಿಡಿ ಮಾಡ್ಕೊಂಡು ಹೋಗಿದಾರ ಏನೋ, ಒಂದು ಪೇಪರಲ್ಲಿ ಬರ್ಕೊಂಡು, ಸರ್ ನೋಡಿ ಈ ಮಿನಿಸ್ಟ್ರು ಹಿಂಗೆ ಮಾಡಿದ್ರು, ನಾನು ಇವ್ರಿಗೆ ಫೋನ್ ಮಾಡಿದೆ ಇವ್ರು ಹಿಂಗೆ ಮಾಡಿದ್ರು, ಹಂಗೆ ಹಿಂಗೆ ಅಂತ ಬಹುಶಃ ಚಾರ್ಜ್ ಶೀಟ್ಗಳನ್ನ ರೆಡಿ ಮಾಡ್ಕೊಂಡು ಹೋಗಿರ್ಬೋದು. ಸಿಕ್ಕಾಪಟ್ಟೆ ಕಂಪ್ಲೇಂಟ್ಗಳ ಸರಮಾಲೆಯನ್ನ ಸುರ್ಜೇವಾಲಾ ಅವರು ಕೇಳಿದ್ದಾರೆ. ಈಗ ಕುತೂಹಲ ಒಂದುವರೆಗೆ ಏನ್ ಹೇಳ್ತಾರೆ ಅನ್ನುವಂಥದ್ದು. ಕ್ಷಣ ಕ್ಷಣಕ್ಕೂ ಕುತೂಹಲ ಹೆಚ್ಚು ಆಗ್ತಾ ಇದೆ.